ಕನ್ನಡದ ಮೂವಿ ಇದು ಧ್ರುವತಾರೆ ಅನ್ನೋದು. ಅದು ರಿಲೀಸ್ ಆಗಿತ್ತು, ಈಗ ಒ ಟಿ ಟಿ ಒಳಗೆ ರಿಲೀಸ್ ಆಗೈತಿ. ಅಮೆಝಾನ್ ಪ್ರೈಮ್ನಾಗ ಒಳಗೈತಿ ಧ್ರುವತಾರೆ ಅನ್ನೋದು. ಬಿಗ್ ಬಾಸ್ ಗೆದ್ರಲ್ಲ ಕಾರ್ತಿಕ್ ಅವರು ಅದಾರ. ಆಮ್ಯಾಗ ಫೇಮಸ್ ಆದಂಥ ಜೋಡಿ ಅವರು. ಸೋಷಿಯಲ್ ಮೀಡ್ಯಾದಾಗ ರೀಲ್ಸ್ ಗೀಲ್ಸ್ ಮಾಡಿ ಅದು ಅವ್ರ ಜೀವನ ಹೆಂಗೆ ಹೊಂದ್ಕ್ಯಂದಾರ ಜೀವನ, ಅದೇ ಥರ ಲೈಫ್ನಾಗ ಏನಾಕತಿ ಅನ್ನೋದ್ರ ಬಗ್ಗೆ ಸಿನ್ಮಾ ನೋಡ್ರಿ. ಫಸ್ಟು ಒಂದು ಹುಡುಗಿಗೆ ಫಸ್ಟ್ ಬ್ರೇಕಪ್ ಆಗಿರ್ತೈತಿ. ಅವ ಈ ಕಾರ್ತಿಕ್ ಇರ್ತಾನಲ್ಲ, ಅವನ ಫಸ್ಟ್ ಲವ್ವರ್. ಆಮ್ಯಾಕ ಆಕೆ ಒಂದು ಹುಡುಗ ಕುಡಿದು ರಸ್ತೆದಾಗ ಬಿದ್ದಿರ್ತಾನೆ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇರುವಂಥ ಹುಡುಗ, ರೀಲ್ಸ್ ಗೀಲ್ಸ್ ಮಾಡೋವಂಥ ಹುಡುಗ ಬಿದ್ದಿರ್ತಾನೆ. ಆವಾಗ ಆಕೆ ನೋಡಿ ಹೇಳ್ತಾಳೆ, ನೋಡಿದೆ ನೀವೆಲ್ಲ ಫ್ಯಾನ್ಸ್ ಫ್ಯಾನ್ಸ್ ಅಂತೀರಾ, ಅವ್ನು ನೋಡಿದ್ರೆ ಕುಡ್ದು ಎಲ್ಲಿ ಬೇಕಾದ್ರು ಬಿದ್ದಾನ ಅಂದ. ಅವ್ರು ನಂಬಂಗೇ ಇಲ್ಲ, ನಂಬಂಗಿಲ್ಲ ಅಂತಾರೆ. ಇಲ್ಲ ಅವ್ನು ಬೇಕಾರೆ ಅವ್ನ ಐಡಿ ಐತಿ ನೋಡಿ ಚೆಕ್ ಮಾಡಿ ನೀನು, ಆ ಥರ ಎಲ್ಲ ಮಾಡಂಗಿಲ್ಲ ಅಂತ ಹೇಳ್ತಾಳೆ. ಈಕೆ ಅವಂಗೆ ಹಾಯ್ ಅಂತ ಮೆಸೇಜ್ ಮಾಡ್ತಾಳೆ, ರಿಪ್ಲೈ ಬರಂಗೇ ಇಲ್ಲ. ಎಷ್ಟು ದಿನ ಆದರೂ ರಿಪ್ಲೈ ಬರಂಗೇ ಇಲ್ಲ. ಆಮೇಲೆ ಬಿಡು ಅಂತ ನೋಡ್ತಾಳೆ. ಫೋನ್ಯಾಗ ಮಾಡಿ ಅವ್ನು ಚೆಕ್ ಮಾಡ್ತಾನೆ ಇರ್ತಾಳೆ. ಹೊಳ್ಳಿ ನೋಡಿದಂದ್ರೆ ಅವನು ರಸ್ತೆದಲ್ಲಿ ನಿಂತ್ಕೊಂಡಿರ್ತಾನೆ. ಇವ ಇಲ್ಲೇ ಅದಾನ, ಇಲ್ಲ ಅಂತ ಹೇಳ್ತಿರಲ್ಲ ಅಂತಾನೆ. ಆಗ ಡೈರೆಕ್ಟಾಗಿ ಇನ್ಸ್ಟಾಗ್ರಾಮ್ನಾಗ ವಿಡಿಯೋ ಕಾಲಿಂಗ್ ಮಾಡ್ತಾಳೆ. ಅದು ಸಡನ್ಲಿ ಎತ್ತಿ ಇವನ ನಿಜ ಅಂತ ಗೊತ್ತಾಕತಿ. ಇವರೆಲ್ಲ ಸುಳ್ಳು ಹೇಳಾಕುಂತಾರ ನಾನು. ಅವ ಹುಡುಗ ಏನು ಮಾಡಿರ್ತಾನೆ, ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾನೆ. ಆ ಒಂದು ಹುಡುಗಿ ಲವ್ ಮಾಡಿ ಹೆವಿ ಲವ್ವಲ್ಲಿ ಬಿದ್ದು ಡಿಪ್ರೆಷನ್ಗೆ ಹೋಗಿ ಫುಲ್ ಆಗಿಬಿಡ್ತಾನೆ. ಆ ಮೂಮೆಂಟ್ನಾಗ ಈ ಹುಡುಗಿ ಮೆಸೇಜ್ ಮಾಡ್ಕೊಂತ ರಿಪ್ಲೈ ಆಕೈತಿ. ಆಮ್ಯಾಕ ಒಂದು ಹುಡುಗಿ ಜೊತೆ ಇರ್ಬೇಕು, ನಾ ಡೈಲಿ ಒಂದಿನ ಕಳಿಬೇಕಂತ ಇಷ್ಟಪಡ್ತಾನೆ. ಏನಾಕೈತಿ, ಇರೋ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ತಾನೆ, ಬರಂಗೇ ಇಲ್ಲ. ಈ ಹುಡುಗಿಯರಿಗೆಲ್ಲ ಬರಂಗೇ ಇಲ್ಲ, ಯಾರೂ ಬರಂಗೇ ಇಲ್ಲ. ಅವಾಗ ಹೊಸ ಐಡಿಯಿಂದ ಬಂದಿರ್ತಲ್ಲ, ಅದಕ್ಕೆಲ್ಲ ಮೆಸೇಜ್ ಮಾಡ್ತಾನೆ. ಈಕಿಗೆ ಮೆಸೇಜ್ ಮಾಡ್ತಾನೆ ಹೀರೋಣಿಗೆ. ಆಕೆ ರಿಪ್ಲೈ ಮಾಡಂಗಿಲ್ಲ. ಆಮ್ಯಾಕ ರಿಪ್ಲೈ ಮಾಡ್ತಾಳೆ. ಮಾಡಿದ್ಮ್ಯಾಕ ಬಾ, ಏನು ಬೇಕು ಏನು ಅಂತಾಳೆ. ಇಲ್ಲ, ಇವತ್ತು ನಮ್ಮ ಮನೆಗೆ ಬರೋಕ್ಕಾಗುತ್ತಾ ಹಂಗೆ ಹಿಂಗೆ ಅಂತಾನೆ. ಇಲ್ಲ, ನಾ ರೂಟ್ ಗೊತ್ತಿಲ್ಲ ನನಗೆ, ಇಲ್ಲೇ ಐತಿ ಅಂತ ಲೊಕೇಶನ್ ಕಳ್ಸ. ಎರಡು ಕಿಲೋಮೀಟ್ರ್ ಐತಲ್ಲ ಅಂತ ಹುಡುಗಿ ಬಂತಾಳೆ. ಬಂದು ಲೊಕೇಶನ್ ಹೋಗೋದು ಗೊತ್ತಾಗಲ್ಲ. ಅಲ್ಲಿ ಯಾವುದೋ ಬೇಕ್ರಿ ಮುಂದೆ ನಿಂತಿರ್ತಾಳೆ. ಅವಾಗ ಬಂದು ಇವ ಡೈರೆಕ್ಟಾಗಿ ಆಕೆ ಗಾಡಿ ಹತ್ತಾನೆ. ಅವಾಗ ಏನಾಕತಿ ಅನ್ನೋದು ಸ್ಟೋರಿ. ಸಿನ್ಮಾ ಭಾರಿ ಇಂಟ್ರೆಸ್ಟಿಂಗ್ ಐತಿ ಸಿನ್ಮಾ. ಲಾಸ್ಟ್ ಮೂಮೆಂಟ್ ಕ್ಲೈಮ್ಯಾಕ್ಸ್ ಅಂತೂ ಭಾರಿ ಮಸ್ತ್ ಮಾಡ್ಯಾರ. ನಂಗೆ ಭಾಳ ಇಷ್ಟ. ಕನ್ನಡಿಗರು ಹುಡುಗ್ರು, ಇತ್ತೀಚಿನ ಹುಡ್ರು ಸೇರಿ ಮಾಡಿರೋ ಹುಡುಗರು ಇವರು. ಭಾರಿ ಮಸ್ತ್ ಮಾಡ್ಯಾರ ಸಿನ್ಮಾ. ಅಮೆಝಾನ್ ಪ್ರೈಮ್ನಾಗ ಐತಿ, ನೋಡಿರಿ. ಸಖತ್ತಾಗೈತೆ ಸಿನ್ಮಾ.